ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟೇ ಕ್ವಿಕ್ಕಿದರು Concealer ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಸೊ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ವನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ನೋಟಿಫಿಕೇಷನ್ ಬಂದುಬಿಟ್ಟು ನಿಮಗೆ ನನ್ನ ಮೊದಲು ವಿಡಿಯೋನೇ ನಿಮಗೆ ನೋಡಲು ಸಿಗುತ್ತೆ. ಇದು ಲೈಟ್ ವೇಟ್ನಲ್ಲಿ ಇದೆ ಮತ್ತು ಟ್ರಾವೆಲ್ ಫ್ರೆಂಡ್ಲಿ ಕೂಡ ಆಗಿದೆ. ಇದ್ರ ಟೆಕ್ಸ್ಚರ್ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಕ್ರೀಮಿ ಆಗಿದೆ. ಈಸಿಯಾಗಿ ಸ್ಕಿನ್ನಲ್ಲಿ ಇದು ಬ್ಲೆಂಡ್ ಕೂಡ ಆಗುತ್ತೆ. ಇದರಲ್ಲಿ ಬಟರ್ ಇರೋದ್ರಿಂದ ಮತ್ತು ವಿಟಮಿನ್ ಇ ಇರೋದ್ರಿಂದ ಸ್ಕಿನ್ನನ್ನು ಹೆಲ್ದಿಯನ್ನಾಗಿ ಕೂಡ ಮಾಡುತ್ತೆ, ಸ್ಮೂತನ್ನಾಗಿ ಕೂಡ ಮಾಡುತ್ತೆ. ನೀವು ಇದನ್ನು ಫೌಂಡೇಶನ್ ಥರ ಕೂಡ ಯೂಸ್ ಮಾಡ್ಬೋದು ಅಥವಾ ಹೈಲೈಟರ್ ಥರ ಕೂಡ ಯೂಸ್ ಮಾಡ್ಬೋದು. ಆಮೇಲೆ ನಿಮಗೆ ನಿಮ್ಮ ಸ್ಕಿನ್ಗೆ ನ್ಯಾಚುರಲ್ Finish ಕೂಡ ಕೊಡುತ್ತೆ. ಕಣ್ಣಿನ ಮೇಲ್ಗಡೆ ಮತ್ತು ಡಾರ್ಕ್ನೆಸ್ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲೇ ಕೂಡ ನೀವು ಯೂಸ್ ಮಾಡ್ಬೋದು ಇದನ್ನು. ಪ್ಯಾಕೇಜಿಂಗ್ ಕೂಡ ತುಂಬಾ ಚೆನ್ನಾಗಿದೆ, ಕ್ವಾಂಟಿಟಿ ಕೂಡ ತುಂಬಾ ಚೆನ್ನಾಗಿದೆ.
ಫ್ರೆಂಡ್ಸ್, ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು, ನಾನು ಫೋರ್ ಶೇಡ್ಸನ್ನು ಇಲ್ಲಿ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಒಂದೊಂದಾಗಿ ನಿಮಗೆ ಶೇಡ್ಸ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇದು ಫಸ್ಟ್ ಶೇಡು, ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ. ಆಮೇಲೆ ನೆಕ್ಸ್ಟು ಇನ್ನೊಂದು ಶೇಡನ್ನು ತೊಗೊಂಡಿದ್ದೀನಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಶೇಡನ್ನು ಹಾಕ್ಕೊಂಡ್ಬಿಟ್ಟು ತೋರಿಸ್ತೀನಿ. ಇದು ಒಂಥರ ಲೈಟ್ ಪಿಂಕ್ನಲ್ಲಿದೆ ಇದು. ಫ್ರೆಂಡ್ಸ್, ಇದು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಡಾರ್ಕ್ ಶೇಡ್ನಲ್ಲಿ ತೊಗೊಂಡಿದ್ದೀನಿ. ಆಮೇಲೆ ಇನ್ನೊಂದು ತೊಗೊಂಡಿದ್ದೀನಿ, ಇದು ಕೂಡ ಸ್ವಲ್ಪ ಡಾರ್ಕ್ ಶೇಡ್ನಲ್ಲಿದೆ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು, ಈ ಥರ ಬರುತ್ತೆ ಇದು. ಫ್ರೆಂಡ್ಸ್, ಇಲ್ಲಿ ವಿಡಿಯೋದಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಎಲ್ಲ ಶೇಡ್ಸ್ ಕೂಡ ತುಂಬ ಚೆನ್ನಾಗಿದೆ. ನೀವು ಪಾರ್ಟಿಗೋ ಫಂಕ್ಷನ್ಗೋ ಎಲ್ಲಿ ಹಾಕೊಂಡು ಹೋದರೂ ಕೂಡ ಅಟ್ರಾಕ್ಟಿವ್ ಆಗಿ ನೀವು ಕಾಣಿಸ್ತೀರಾ ಇಲ್ಲಿ ವಿಡಿಯೋ. ಫ್ರೆಂಡ್ಸ್, ನಾನಿಲ್ಲಿ ಕಣ್ಣಿನ ಮೇಲ್ಗಡೆ ಎಲ್ಲ ನಿಮಗೆ ಅಪ್ಲೈ ಕೂಡ ಮಾಡ್ಕೊಂಡ್ಬಿಟ್ಟು ತೋರಿಸ್ತೀನಿ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ. ಮತ್ತು ಕಣ್ಣಿನ ಕೆಳಭಾಗದಲ್ಲಿ ಕೂಡ ಅಪ್ಲೈ ಮಾಡಿಕೊಂಡು ಇಲ್ಲಿ ಬ್ಯೂಟಿ ಬ್ಲೆಂಡರ್ ಕಾಣಿಸ್ತಾ ಇದೆಯಲ್ಲ, ಇದರಿಂದ ಫ್ರೆಂಡ್ಸ್ ಇಲ್ಲಿ ಬ್ಯೂಟಿ ಬ್ಲೆಂಡರ್ನ ತೊಗೊಂಡ್ಬಿಟ್ಟು ಯಾವ ಥರ ನಾನು ಈ ಥರ ಟ್ಯಾಪ್ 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 ಮಾಡ್ತಾ ಹೋಗ್ಬೇಕು ನೀವು. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ.
ನೀವು ಇದನ್ನು ಮಾರ್ಕೆಟ್ನಲ್ಲಿ ಕೂಡ ಕೊಂಡ್ಕೋಬೋದು. ಫ್ಲಿಪ್ಕಾರ್ಟ್ ಮತ್ತು ಅಮೆಜಾನ್ ಕೂಡ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಪರ್ಚೇಸ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡಿಬಿಡಿ.
For more updates, subscribe to our channel, click the show links and enjoy watching the videos.